ಏನು ಗುರು ಇಷ್ಟು ಜನಪ್ರಿಯ ಇದೀವಿ, ಒಂದು ಸಿನಿಮಾದಾಗ ಒಂದು ಹಾಡ ಹಾಡಲ್ಲ. ಆ ಜನಗಳಿಗೆ ಹೇಳ್ತಿದ್ದೆ, ಇವತ್ತಿಲ್ಲ ನಾಳೆ ಒಂದರೆ ಹಾಡ್ತೀನಿ ನಾನು.
ಹಾಂ.
ಆವಾಗ ಅಲ್ಲಿ ಜನಗಳಿಗೆ ಆವಾಗ ಹೇಳ್ತಾ ಹೇಳ್ತಾ ಇರುವಾಗ ಅದನ್ನು ನಾನು ಸಮರ್ಥ ಅಂತ ಗೊತ್ತಾದಾಗ, ಆದಾಯ ಬರ್ತೈತೆ ಅಂತ ಗೊತ್ತಾದಾಗ, ನಾನು ಬೆಂಗಳೂರಿಗೆ ಬಂದ ನಂತರ ಮೊದಲನೇ ಕೆಲಸ ಮಾಡಿದ್ದೆ ಅದೇ ರೀ.
ಓ, ಹೇಳ್ತಿದ್ರಿ. ಹಾಂ. ಹ್ಞೂ. ಹೌದೇನಾ?
ಒಂದು ಸಿನಿಮಾ.
ಯಾವಾಗಿದು? 85?
ಇಲ್ಲ, ಅದು 87ಕ್ಕೆ ಆರಂಭ ಮಾಡಿದೆ ರೀ.
ಹಾಂ.
89ಕ್ಕೆ ಸಿನಿಮಾ ಮುಗಿಸಿದೆ ರೀ.
ಹಾಂ, ಓಕೆ.
91ಕ್ಕೆ ರಿಲೀಸ್ ಮಾಡಿದೆ ರೀ.
ಹಾಂ, ಓಕೆ.
ಎಲ್ಲ ಒನ್ ಮ್ಯಾನ್ ಶೋ ರೀ ಅದು.
ಹಾಂ ಹಾಂ.
ನಾವೇ ಕಷ್ಟಪಡೋದು, ನಾವೇ ಸಿನಿಮಾ ಮಾಡೋದು, ನಾವೇ ಹೊರಗೆ ಹಾಕೋದು.
ದುಡ್ಡು ಮಾಡಿದ್ರಾ ಸಿನಿಮಾದಿಂದ?
ಹೆಂಗೆ ಸಾಧ್ಯ, ಹೆಂಗೆ ಸಾಧ್ಯತೆ ರೀ? ಅದು ಆಗಲಿಲ್ಲ ರೀ. ಅದು ನಮ್ಮ ಕೆಲಸ ಅಲ್ಲ ಅಂಥೇಳಿ ಅದನ್ನು ಅಲ್ಲೇ ಬಿಟ್ಬಿಟ್ಟೆ ರೀ ನಾನು. ಸಿನಿಮಾ ಮಾಡೋರು ಸಿನಿಮಾ. ನಾನು ಈಗಲೂ ಕೂಡ ನಟ ಅಂತ ನಾನು ನನ್ನ ಒಪ್ಕೊಳ್ಳಲ್ಲ ರೀ. ಯಾಕೆ ಒಪ್ಕೊಳ್ಳಲ್ಲ ಅಂತಂದ್ರೆ, ನನ್ನ ಕಣ್ಣಾಗ ನಟ ಒಬ್ಬೇ, ರಾಜ್ಕುಮಾರ್ ಒಬ್ಬೇ, ವಿಷ್ಣುವರ್ಧನ್ ಒಬ್ಬರೇ, ಅಂಬರೀಷ್ ಒಬ್ಬನೇ.
ಹಾಂ.
ನಟರು ಅಂತ ಹೇಳಿ ನಾವು ಹೃದಯದಲ್ಲಿ ಸ್ವಾಗತ ಮಾಡ್ಕೊಂಡಿದ್ವಿ ಅದನ್ನು.